ಓಂ ಶಾಂತಿ. ಈ ವಿದ್ಯಾಲಯದಲ್ಲಿ ಪರಮಾತ್ಮ ನಮಗೆ ತಂದೆ, ಟೀಚರ್, ಸದ್ಗುರು, ತಂದೆ, ಶಿಕ್ಷಕ, ಸದ್ಗುರು ಈ ಮೂರು ಸಂಬಂಧಗಳನ್ನು ಪರಮಾತ್ಮನೊಂದಿಗೆ ಜೋಡಿಸಬೇಕು ಅಂತ ಹೇಳಿ ತಿಳಿಸ್ತಾ ಇರ್ತಾರೆ. ಆ್ಯಕ್ಚುಲಾಗಿ ಈ ಮೂರು ಸರ್ವ ಸಂಬಂಧಗಳು ಹೇಳ್ತಿರ್ತಾರೆ. ಸೊ ಈ ಮೂರು ಸಂಬಂಧಗಳಿಂದನೇ ಜೋಡಿಸ್ಬೇಕು ಅಂತ ಹೇಳಿ ಬಹಳಷ್ಟು ಮುರಳಿಯಲ್ಲಿ ತಿಳಿಸ್ತಾ ಹೋಗ್ತಾರೆ. ಆದರೆ ಇಲ್ಲಿ ಸದ್ಗುರುವಾಗಿ ಪರಮಾತ್ಮ ನಮಗೆ ವರದಾನಗಳನ್ನು ಕೊಡ್ತಾರೆ. ಅಂದರೆ ನಾವು ಯಾವುದೇ ಸೇವೆಯನ್ನು ಮಾಡ್ತಿರ್ಬೇಕಾದಾಗ ಅಥವಾ ನಾನು ಯಾವುದೋ ಒಂದು ಪರಮಾತ್ಮ ಹೇಳಿರೋ ಜ್ಞಾನದ ಪಾಯಿಂಟನ್ನು ಪ್ರಾಕ್ಟಿಕಲ್ ಲೈಫಲ್ಲಿ ತರಬೇಕಾದಾಗ ನಮಗೆ ಶಕ್ತಿ ಅನ್ನೋದು ಅವಶ್ಯಕ. ಸೊ ನಾನು ಯಾರು ಅನ್ನೋ ಒಂದು ಪಾಠದಲ್ಲಿ ತಿಳ್ಕೊಂಡಿದ್ವಿ, ಕೀ ಹಾಕ್ಬಿಟ್ಟಿದ್ದೀವಿ, ಈಗ ಆ ಕೀ ತುಕ್ಕು ಹಿಡಿದು ಹೋಗ್ಬಿಟ್ಟಿದೆ, ಜಸ್ಟ್ ಕೀ ಇಟ್ಟು ತಿರ್ಸಿದ್ರೆ ಬರ್ತಾ ಇಲ್ಲ. ಆಯಿಲ್ ಅದಕ್ಕೊಂದಿಷ್ಟು ಸ್ವಲ್ಪ ಶೇಕ್ ಮಾಡೋದು ಅದೆಲ್ಲ ಮಾಡಬೇಕು. ಸೊ ಆ ಆಯಿಲ್ ಅಂದರೆ ಶಕ್ತಿ ಎಲ್ಲಿಂದ ಬರ್ತ ಬೇಕು ಬರ್ತಾ ಇದೆ ಅಂತಂದರೆ ಪರಮಾತ್ಮನೊಂದಿಗೆ ಕನೆಕ್ಟ್ ಆದಾಗ ಅಂಥೇಳಿ ತಿಳ್ಕೊಂಡಿದ್ವಿ. ಸೊ ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇವೆ, ಸೊ ನೋಡ್ಕೊಳ್ರಿ. ಅಲ್ಲಿ ಪರಮಾತ್ಮನ ಶಕ್ತಿ ಅವಸರ ನಮಗೆ. ಆ ಒಂದು ಶಕ್ತಿಯನ್ನು ಪರಮಾತ್ಮ ಥಾಟ್ಸ್ ಅಂದರೆ ಶ್ರೇಷ್ಠ ಸಂಕಲ್ಪಗಳ ರೂಪದಲ್ಲಿ ವರದಾನವನ್ನು ಕೊಡ್ತಾ ಇದ್ದಾರೆ. ದಾನ ವರದಾನಕ್ಕೆ ಇರೋ ವ್ಯತ್ಯಾಸ ಏನು ಅಂದರೆ ಎಲ್ರಿಗೂ ತಿಳಿದಿರೋ ವಿಷಯನೇ. ದಾನ ಅಂದರೆ ನಮ್ಮ ಹತ್ರ ಇರುವಂತಹದ್ದು ಇನ್ನೊಬ್ಬರಿಗೆ ಕೊಡ್ತಾ ಹೋಗೋದು ದಾನ. ವರದಾನ ಅಂದರೆ ಎದುರುಗಡೆ ಇರೋ ವ್ಯಕ್ತಿಗೆ ಯಾವ ಅವಶ್ಯಕತೆ ಇದೆ, ಯಾವ ವಿಷಯದ ಅವಶ್ಯಕತೆ ಇದೆನೋ ಅದರ ಅದನ್ನು ಪರಿಶೀಲಿಸಿ ನಾವು ಕೊಡ್ತಾ ಹೋಗೋದು ವರದಾನ. ಸೊ ಈ ವರದಾನಗಳನ್ನು ಪರಮಾತ್ಮ ನಮಗೆ ಕೊಡ್ತಾ ಹೋಗ್ತಾರೆ ಡೈಲಿ ಡೈಲಿ, ಪ್ರತಿದಿನ ಮುರಳಿಯಲ್ಲಿ, ಪ್ರತಿಯೊಂದು ಮುರಳಿಯಲ್ಲಿ ವರದಾನಗಳನ್ನು ಕೊಡ್ತಾನೆ ಇರ್ತಾರೆ. ಸೊ ಇಲ್ಲಿ ಪರಮಾತ್ಮ ನಮಗೆ ಬ್ಯಾಲೆನ್ಸ್ ಅನ್ನೋ ವಿಶೇಷತೆಯನ್ನು ಧಾರಣೆ ಮಾಡಿ ಸರ್ವರಿಗೆ ಆಶೀರ್ವಾದಗಳನ್ನು ಕೊಡೋ ಶಕ್ತಿಶಾಲಿ ಸೇವಾಧಾರಿ ಭವ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಜಸ್ಟ್ ಒಂದು ವರದಾನದ ಬಗ್ಗೆ ತಿಳಿಸ್ಬೇಕಾದ್ರೆ ಇಲ್ಲಿ ಈ ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳಲಾಗಿದೆ. ಸೊ ಇಲ್ಲಿ ಪರಮಾತ್ಮ ನಮಗೆ ಆ್ಯಕ್ಚುಲಾಗಿ ವರದಾನ ಅಂದರೆ ಸ್ಟ್ರಾಂಗ್ ಪ್ಯೂರ್ ಫೀಲಿಂಗ್ ಅಂತಿರ್ತಾರೆ. ಅಂದರೆ ಶಕ್ತಿಶಾಲಿಯಾದ ಪವಿತ್ರವಾದ ಒಳಗಡೆ ಅಂದರೆ ಭಾವನೆ ಅಂತೇಳಿ ಹೇಳ್ತಿರ್ತಾರೆ. ಸೊ ಈ ಭಾವನೆ ಅನ್ನೋದು ಅಂದರೆ ಒಂದು ವೇಳೆ ನಾವೊಬ್ರಿಗೆ ಒಂದು ವರದಾನ ಕೊಟ್ವಿ ಅಂತ ಇಟ್ಕೊಂಡ್ರೆ ಅದು ಸಿದ್ಧಿಸಬೇಕು, ಅಷ್ಟು ಸ್ಟ್ರಾಂಗ್ ಆಗಿ ನಿಮ್ಮ ಆಲೋಚನೆ ಇದೇನಾ ಅಂತೇಳಿ ಕೂಡ ಕೆಲವೊಂದು ಪ್ರ ಮುರಳಿಯಲ್ಲಿ ಪ್ರಶ್ನೆಯನ್ನು ಕೇಳ್ತಿರ್ತಾರೆ. ಅಂದರೆ ಇಲ್ಲಿ ಈಶ್ವರೀಯ ಸೇವಾಧಾರಿಯಾಗಿ ನಾವು ಏನು ಮಾಡ್ತಾ ಹೋಗಬೇಕು ಅಂದರೆ ಬ್ಯಾಲೆನ್ಸ್ ಅನ್ನೋ ವಿಶೇಷತೆಯನ್ನು ಧಾರಣೆ ಮಾಡ್ತಾ ಸರ್ವರಿಗೆ ಆಶೀರ್ವಾದಗಳನ್ನು ಕೊಡ್ತಾನೆ ಹೋಗಬೇಕು. ಸೊ ಅವರೇ ಶಕ್ತಿಶಾಲಿ ಸೇವಾಧಾರಿ ಭವ. ಸೊ ಇದನ್ನು ಪ್ರಾಕ್ಟಿಕಲ್ ಲೈಫಲ್ಲಿ ಹೆಂಗೆ ತರೋದು? ಸೊ ಈ ವರದಾನಗಳ ವಿಷಯ ಬಂದಾಗ ಪರಮಾತ್ಮ ಬ್ರಹ್ಮ ತಂದೆಯನ್ನು ಅನುಸರಿಸಲಿಕ್ಕೆ ಹೇಳ್ತಾರೆ. ಸೊ ಬ್ರಹ್ಮ ತಂದೆ ಎಂಡ್ ಟೈಮಲ್ಲಿ ಅಂದರೆ ನೀವು ನೋಡಿದಿರಲ್ಲ ಹೇಗಿದ್ದಾರೆ ಅಂದರೆ ಬ್ಯಾಲೆನ್ಸ್ ಆಗಿ ಇದ್ದರು.
ಅಂದರೆ ಎಂತಹ ವ್ಯಕ್ತಿ ಎದುರುಗಡೆ ಬಂದರೂ ಕೂಡ ಅವರಿಗೆ ವರದಾನಗಳನ್ನು ಕೊಡೋದು. ಸೊ ಇದನ್ನು ನೀವು ನಯನಗಳಿಂದಾದರೂ ಕೊಡ್ಬೋದು ಅಥವಾ ನಿಮ್ಮ ಮಸ್ತಕ ಮಣಿಯಿಂದಾದರೂ ಕೊಡ್ಬೋದು. ಅಂದರೆ ನಮ್ಮ ಒಂದು ಆತ್ಮಿಕ ದೃಷ್ಟಿನ ಅವರನ್ನು ನೋಡಿದ ತಕ್ಷಣ ಎದುರುಗಡೆ ಇರೋ ಆತ್ಮನಿಗೆ ಶಾಂತಿ, ಪ್ರೇಮ, ಪವಿತ್ರತೆ ಇವೆಲ್ಲ ಗುಣಗಳ ಅನುಭವದಲ್ಲಿ ಬರಬೇಕು. ಸೊ ಅಷ್ಟು ಸ್ಟ್ರಾಂಗ್ ಆಗಿ, ಅಂದರೆ ನಿಮ್ಮ ಬ್ಯಾಲೆನ್ಸ್, ನಿಮ್ಮ ಆಲೋಚನೆಗಳ ಮೇಲೆ ನಿಮಗೆ ಬ್ಯಾಲೆನ್ಸ್ ಇದ್ದಾಗ ಇದು ಸಾಧ್ಯ ಅಂತಾರೆ. ಸೊ ಇದು ಪರಮಾತ್ಮ ಸಾಕಾರ ಬ್ರಹ್ಮ ತಂದೆಯನ್ನ ಎಕ್ಸಾಂಪಲ್, ಉದಾಹರಣೆಯನ್ನಾಗಿ ಕೊಟ್ಟು ಹೇಳ್ತಾ ಇದ್ದಾರೆ. ಅಥವಾ ಮಸ್ತಕಮಣಿ ಅಂದರೆ ನಮ್ಮ ಆಲೋಚನೆ ಮತ್ತೆ ಇಲ್ಲಿ. ಸೊ ಅವರನ್ನು ನೋಡಿದ ತಕ್ಷಣ ಅಂದರೆ ನಮ್ಮ ಆಲೋಚನೆಯ ಮೂಲಕ ಅವರಿಗೆ ಸ್ಟ್ರಾಂಗ್ ಥಾಟ್, ಇದರಿಂದ ಏನಾಗ್ತದೆ ಅಂದರೆ ಅವರ ಸ್ಥಿತಿ ಬೆಳೀತದೆ. ಸೊ ಈಗ ಎರಡನೇ ದಿನದ ಕೋರ್ಸಲ್ಲಿ ಪರಮಾತ್ಮ ಯಾವ ರೀತಿ ನಮ್ಮನ್ನು ಕಾಪಾಡ್ತಾರೆ ಅಂತ ಬಂದಾಗ ನಮ್ಮ ಸ್ಥಿತಿ ಬೆಳೆದು ಆ ಪ್ರೊಟೆಕ್ಷನ್ ಶೀಲ್ಡ್ ಅದನ್ನು ಅದನ್ನೆಲ್ಲ ತಿಳ್ಕೊಂಡಿದ್ವಿ. ಸೊ ಅದರಂಗೇನೆ ಇಲ್ಲಿ ಪರಮಾತ್ಮ ನಮಗೆ ವರದಾನ ಕೊಟ್ಟಾಗ ಏನಾಗುತ್ತೆ, ನಮ್ಮ ಸ್ಥಿತಿ ಬೆಳೆದು ಪ್ರಾಕ್ಟಿಕಲ್ ಲೈಫಲ್ಲಿ ಅಪ್ಲೈ ಮಾಡ್ತಿರ್ಬೇಕಾದಾಗ ಈಸಿ ಆಗುತ್ತೆ ಪರಿಸ್ಥಿತಿಗಳು. ಸೊ ಸ್ಥಿತಿಯ ಆಧಾರವಾಗಿ ಪರಿಸ್ಥಿತಿಗಳು ಬರುತ್ತೆ. ಸೊ ಆ ರೀತಿ ನಮ್ಮ ಸ್ಥಿತಿ ಬೆಳೆದಾಗ ಪರಿಸ್ಥಿತಿಗಳು ಅನುಕೂಲಿಸ್ತಾ ಹೋದಾಗ ನಾವು ಪ್ರಾಕ್ಟಿಕಲ್ ಲೈಫಲ್ಲಿ ಪರಮಾತ್ಮ ಹೇಳಿರೋ ಜ್ಞಾನವನ್ನು ತರಲಿಕ್ಕೆ ಹೇಗಾದರೆ ಈಸಿ ಆಗುತ್ತೋ, ಅಂದರೆ ಸುಗಮವಾಗಿ ಅದು ಸಾಗುತ್ತೋ, ಹಾಗೇನೇ ಇಲ್ಲಿ ಈಗ ಫಾರ್ ಸಪೋಸ್ ಯಾರಿಗೋ ಅವರವರ ಪರಿಸ್ಥಿತಿಗಳು ಸರಿಯಾಗಿಲ್ಲ, ಅವ್ರು ಬಂದು ನಮ್ಮ ಹತ್ರ ಹೇಳ್ಕೊಂಡ್ರು ಅಂತ ಇಟ್ಕೊಳ್ಳೋಣ. ಅವ್ರು ಹೇಳಿದ ತಕ್ಷಣ ನಾವು ಅವರಿಗೆ ಆಧ್ಯಾತ್ಮಿಕ ಸಲ್ಯೂಷನ್ ಅಂದರೆ ಪರಿಹಾರವನ್ನು ಕೊಟ್ಟು ನಾವು ಅವರ ಸ್ಥಿತಿಯನ್ನು ಬೆಳೆಸಲಿಕ್ಕೆ ಮಾತುಗಳಿಂದ ಸಾಂತ್ವನೆಯನ್ನು ಕೊಟ್ವಿ ಅಂತ ಇಟ್ಕೊಳ್ಳೋಣ. ಅಂದರೆ ಏನಾಗಲ್ಲ, ನಿಮಗೆಲ್ಲ ಒಳ್ಳೆಯದೇ ಆಗುತ್ತೆ, ಪರಮಾತ್ಮ ನಿಮ್ಮ ಜೊತೆ ಇದ್ದಾರೆ, ನೀವು ಈ ರೀತಿಯ ಆಲೋಚನೆಗಳನ್ನು ರಚಿಸ್ರಿ ಅಂತೇಳಿ ಅವರಿಗೆ ತಕ್ಕ ಆಲೋಚನೆಗಳನ್ನು ಅವರಿಗೆ ಬರೆದುಕೊಟ್ಟು ಆಧ್ಯಾತ್ಮಿಕ ಪರಿಷ್ಕಾರವನ್ನು ಕೊಟ್ಟು ಹಿಂದಿಂದ ನಾವು ಮಾಡ್ತಾ ಹೋದಾಗ ಏನಾಗ್ತದೆ ಅಂತಂದರೆ ಅವರ ಸ್ಥಿತಿ ಬೆಳೀತದೆ. ಅಂದರೆ ನಾನು ಧೈರ್ಯದ ಮಾತಾಡಿದಾಗ ಅವ್ರಿಗೆ ಅನಿಸುತ್ತೆ, ಆ ಹೌದು ನನಗೆ ಒಳ್ಳೆಯದೇ ಆಗುತ್ತೆ, ಪರಮಾತ್ಮ ಯಾವತ್ತೂ ನನಗೆ ಕೆಟ್ಟದ್ದು ಮಾಡೋದಿಲ್ಲ ಅನ್ನೋ ಒಂದು ಧೈರ್ಯ ಅನುಭವದಲ್ಲಿ ಬರುತ್ತೆ. ಹಾಗೇನೆ ಇಲ್ಲೇನಾಗುತ್ತೆ ಅಂದರೆ ಆತ್ಮರ ಸ್ಥಿತಿ ಬೆಳೆಯುತ್ತೆ. ಸೊ ಆವಾಗ ಈ ನಮ್ಮ ವರದಾನ ಅನ್ನೋದು ಕೆಲಸ ಮಾಡಲಿಕ್ಕೆ ಶುರು ಆಗುತ್ತೆ. ಸೊ ಈ ಪೂಜ್ಯ ದೇವತಾ ಸ್ವರೂಪದ ಬಗ್ಗೆ ತಿಳ್ಕೊತಿರ್ಬೇಕಾದ್ರೆ ಪರಮಾತ್ಮ ಅದನ್ನೇ ಹೇಳಿರೋದು. ಸೊ ನೀವು ಈ ವರದಾನವನ್ನು ಕೊಟ್ಟಾಗ ಏನಾಗುತ್ತೆ ಅಂದರೆ ಜ್ಞಾನ, ಯೋಗ, ಧಾರಣೆ, ಸೇವೆ ಅನ್ನೋ ನಾಲ್ಕು ಸಬ್ಜೆಕ್ಟ್ಸ್ ಕವರ್ ಆಗುತ್ತೆ. ಜ್ಞಾನ ಗೊತ್ತಿರೋ ಸಲುವಾಗಿಯೇ ವರದಾನವನ್ನು ಕೊಡ್ತಾ ಇದ್ದೀವಿ. ಅಂದರೆ ಪರಮಾತ್ಮನೊಂದಿಗೆ ಯೋಗ ಜೋಡಿಸಿರೋ ಕಾರಣಕ್ಕಾಗಿಯೇ ವರದಾನವನ್ನು ಕೊಡುವ, ಅಂದರೆ ಸ್ಮೃತಿ ಇದೆ ನಮಗೆಲ್ಲೋ ನೆನಪಿದೆ ಅನ್ನೋ ಕಾರಣಕ್ಕಾಗಿಯೇ ವರದಾನವನ್ನು ಕೊಡಲಾಗ್ತಾ ಇದೆ ನಮಗೆ. ಅದಾದ ಮೇಲೆ ಕೊಡ್ತಾ ಇದ್ದೀವಿ, ಆತ್ಮಿಕ ಸ್ಥಿತಿಯಲ್ಲಿದ್ದೀವಿ, ಸೇವೆ ಆಗ್ತಾ ಇದೆ, ಧಾರಣೆ ಕೂಡ ಆಗ್ತಾ ಇದೆ, ಪರಮಾತ್ಮ ಹೇಳಿರೋದನ್ನೇ ಪ್ರಾಕ್ಟಿಕಲಲ್ಲಿ ತರ್ತಾ ಇದ್ದೀವಿ. ಅದಕ್ಕಾಗಿ ಇಲ್ಲಿ ಎಲ್ಲವೂ ಕವರ್ ಆಗುತ್ತೆ ಅಂತಿದ್ದಾರೆ. ಸೊ ಇದನ್ನೇ ಶಕ್ತಿಶಾಲಿ ಸೇವೆ ಅಂತ ಇದ್ದಾರೆ. ಅಂದರೆ ಆತ್ಮಿಕ ಸ್ವರೂಪದಲ್ಲಿದ್ದುಕೊಂಡು ಎಲ್ಲರಿಗೂ ನೀವು ನಿಮ್ಮ ಆಶೀರ್ವಾದಗಳನ್ನು ಕೊಡ್ತಾ ಹೋಗ್ರಿ ಅಂಥೇಳಿ ನಮಗೊಂದು ವರದಾನವನ್ನು ಕೊಡ್ತಾ ಇದ್ದಾರೆ. ಅದೇ ಶಕ್ತಿಶಾಲಿ ಸೇವಾಧಾರಿ ಭವ. ಓಂ ಶಾಂತಿ.